ಇದು ಉತ್ತರಾಣಿ ಗಿಡ ಅಂತ, ಉತ್ತರಾಣಿ ಸೊಪ್ಪು. ಇದು ಹಲವಾರು ಕಾಯಿಲೆಗಳಿಗೆ ಇದು ವಾಸಿ ಮಾಡ್ತೈತೆ. ಯಾವುದೇ ಗುಳ್ಳೆ, ಯಾವುದೇ ರಕ್ತಸ್ರಾವ ಇದ್ದರೂ ಇದು ರಸ ತೆಗೆದು ಅಲ್ಲಿಗೆ ಕಟ್ಟಿ ಸ್ವಲ್ಪ ಸೊಪ್ಪಿನಲ್ಲಿ ಏನೋ ಬೇರೆ ಎಲೆ ಹಾಕಿ ಕಟ್ಟಿಬಿಟ್ಟು ಹರಿದ್ಬಿಟ್ಟು ಕಂಪ್ಲೀಟ್ ವಾಸಿ ಆಗ್ತದೆ. ಆಮೇಲಿಂದ ಈ ಕೆಲವು ಪಾಂಡು ಸೋಬೆ ಇಂಥ ಕಾಯಿಲೆ ಇದಕ್ಕೆ ಇಂಥ 9 ಮೂಲಿಕೆಗಳು ಬೇರುಗಳು ಹಾಕ್ಬಿಟ್ಟು ಬೇಯಿಸಿ ರಸ ಕುಡಿದ್ರು ವಾಸಿ ಮಾಡ್ತೀವಿ. 9 ಮೂಲಿಕೆಗಳು ಇವು: ಉತ್ತರಾಣಿ, ಚಿತ್ರಮೂಲ, ರಾಮಗುಳ ಗಿಡ, ಆಮೇಲಿಂದ ಇದು ಯಾವುದು ತೀಟಗರ್ಸಿ, ಮಂಗರಬಳ್ಳಿ ಬೇರು. ಈ 9 ಮೂಲಿಕೆಗಳಾಕಿ ಬೇಯಿಸಿ ರಸ ಕುಡಿದು ಪತ್ತೆ ಇಟ್ಬಿಟ್ರೆ ಇದು ಜನನೇಂದ್ರಿಯ ವಾಸಿ ಆಗ್ತದೆ. ಕಂಪ್ಲೀಟು ಪಾಂಡು ಸೋಬೆ ವಾಸಿ ಆಗ್ತದೆ. ಕೈ, ಕಾಲು, ಬಾವು, ಮುಖ ಏನೇ ಬಂದಿದ್ರು ವಾಸಿಯಾಗಿ ಗುಣಮುಖರಾಗ್ತಾರೆ. ಬಾಳೆ ದಿಂಡು, ಈ ಬಾಳೆ ಸಸಿ ಕಿಡ್ನಿ ಒಳಗೆ ಇದು ಗೆಡ್ಡೆ ತಗೊಂಡು ರಸ ತೆಗೆದು ಕುಡಿದ್ಬಿಟ್ರೆ ಕಿಡ್ನಿ ಒಳಗೆ ಕಲ್ಲು ಕರಗಿಸ್ಬಿಡ್ತದೆ. ಇದು ದಿಂಡನ್ನು ಸಾಂಬಾರು ಮಾಡಿಕೊಂಡು ಬೇಯಿಸ್ಬಿಟ್ಟು ಸಾಂಬಾರು ಮಾಡ್ಕೊಂಡು ಊಟ ಮಾಡಿದರೆ ಯಾವುದೇ ಹೊಟ್ಟೆ ಒಳಗೆ ಕಲ್ಲು, ಕೂದಲು ಇಂಥ ತೊಂದರೆ ಮಾಡೋಂಥ ವಸ್ತುಗಳಿದ್ರೆ ಕರಗಿಸಿ ಆ ಕಡೆ ಕಳಿಸ್ತೈತೆ. ಈ ಬಾಳೆ ಗಿಡದ ರಸದಿಂದ ಕಿಡ್ನಿ ಕಲ್ಲು ವಾಸಿ ಮಾಡ್ತಾಯಿದ್ದೀವಿ. ಈ ಬಾಳೆ ಎಲೆ ಊಟಕ್ಕೆ ಅದರಲ್ಲಿ ಊಟ ಮಾಡಿದ್ರೆ ಕೆಲವು ಎಷ್ಟೋ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಪುರಾತನ ಕಾಲದಿಂದಲೂ ಬಾಳೆ ಎಲೆ ಪ್ರಾಮುಖ್ಯ ಊಟಕ್ಕೆ ಬಳಸೋದು. ಕಿಡ್ನಿ ಕಲ್ಗೂ ಬಳಸ್ತೀವಿ. ಕಿಡ್ನಿ ಕಲ್ಲು ಕಂಪ್ಲೀಟ್ ವಾಸಿ ಆಗ್ತದೆ. ರೀಸಸ್ಸು ಸರಾಗಿ ಹೋಗ್ತದೆ. ರೀಸಸ್ ಏನಾದ್ರು ಕಟ್ಟು ಕಟ್ಟಾಗಿ ಬರೋದು, ಈ ರಸ ಕುಡಿದ್ರೆ ಸರಾಗಿ ಹೋಗಿ ರೀಸಸ್ ಹೋಗ್ತದೆ. ಇದರಲ್ಲಿ 3 ಜಾತಿ 4 ಜಾತಿ ಬಾಳೆಹಣ್ಣಿದೆ. ಅದರಲ್ಲಿ ಶ್ರೇಷ್ಠತೆ ಯಾವುದು ಬಾಳೆಹಣ್ಣು ಎರಡಿದ್ದಾವೆ. ಆ ಬಾಳೆಹಣ್ಣು ತಿಂದರೆ ಕೆಲವು ಕಾಯಿಲೆ, ಏಲಕ್ಕಿ ಬಾಳೆ, ಪುಟ್ಟ ಬಾಳೆ ಇವೆಲ್ಲ ಅಮೂಲ್ಯವಾದವು. ತಿಂದರೆ ಆರೋಗ್ಯಕರವಾಗಿ ಆರೋಗ್ಯಕ್ಕೂ ಒಳ್ಳೆಯದು, ಆಮೇಲೆ ಜೀರ್ಣಶಕ್ತಿಗೂ ಒಳ್ಳೆಯದು. ಇದು ಇದರಲ್ಲಿ ರಸ ತಗೊಂಡು ಕುಡಿದ್ರೆ ರೀಸಸ್ ಕಟ್ ಕಟ್ಟಾಗೋದು, ರಸ ಸರಾಗುವಾಗ ರೀಸಸ್ ಹೋಗ್ತದೆ. ಮಂಗ್ರಬಳ್ಳಿ ಬೇರು, ತೀಟ್ಗರ್ಸಿ ಬೇರು, ರಾಮಗುಳ ಬೇರು, ಇವೆಲ್ಲ 9 ಮೂಲಿಕೆಗಳು ಅವೆ. ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಬಿಟ್ಟು ರಸ ಕುಡಿಸ್ಬಿಟ್ರೆ ಪತ್ತೆ ಇಡಬೇಕು. ಇಟ್ಬಿಟ್ರೆ ಈ ಸೋಬೆ ಅಂತ ಕಾಲು, ಕೈ, ಮುಖ ಎಲ್ಲ ಬಾವು ಬಂದಿರ್ತದೆ, ಕಂಪ್ಲೀಟ್ ವಾಸಿ ಆಗ್ತದೆ. ಆಮೇಲೆ ಜೀರ್ಣಶಕ್ತಿ ಇಲ್ದಿದ್ದವ್ರಿಗೆ ಇದು ಸಿಗುರು ತಗೊಂಬಂದು ಸಾಂಬಾರು ಮಾಡಿಕೊಂಡು ಚಟ್ನಿ ಮಾಡಿಕೊಂಡು ಊಟ ಮಾಡಿದ್ರೆ ಕಂಪ್ಲೀಟ್ ಆರೋಗ್ಯ ಶಕ್ತಿ ಡಬಲ್ ಬರ್ತದೆ. ಆರೋಗ್ಯ ಊಟ ಸೇರಿದವರು ಚೆನ್ನಾಗಿ ಊಟ ಸೇರ್ತದೆ. ಇದು ಬಿಳೆ ಹುಲಿ ಗಿಡ. ಈ ಹುಲಿ ಗಿಡ ಸೊಪ್ಪನ್ನು ತಗೊಂಡು ಮಜ್ಜಿಗೆನಲ್ಲಿ ಕಲಸಿ ಕುಡಿಸಿಬಿಟ್ರೆ ಹೊಟ್ಟೆ ನೋವು ಕಡಿಮೆ ಆಗ್ತದೆ. ಇದರಿಂದ ಪೌಡ್ರ್ ತಯಾರು ಮಾಡ್ತೀವಿ. ಹೊಟ್ಟೆ ನೋವು ಬಂದವ್ರಿಗೆ ಪೌಡ್ರ್ ಹಾಕಿ ಮಜ್ಜಿಗೆನಲ್ಲಿ ಕೊಡ್ತೀವಿ. ನಾವು ಇದನ್ನು ಮಜ್ಜಿಗೆನಲ್ಲಿ ಮಿಕ್ಸ್ ಮಾಡಿ ಈ ಪೌಡ್ರನ್ನ ಕುಡಿಸ್ತೀವಿ. ಹೊಟ್ಟೆ ನೋವು, ಹೊಟ್ಟೆ ಉರಿ ಇಂಥವಕ್ಕೆ, ಅತಿಸಾರ ಭೇದಿ ಇವಕ್ಕೆ ಬೇರೆ. ಇದ್ರ ಹೆಸರು ಸಣ್ಣಗಳ್ಳಿ ಅಂತ. ಇದು ಹಣ್ಣಾಗಿ ಕೆಳಗೆ ಉದುರಿರ್ಬೇಕು. ಹಣ್ಣಾದರೆ ಈ ಕೊನೆ ನಮ್ಮ ಅರಿಶಿನ ಕಲರ್ ಬರ್ತದೆ. ಕೆಳಗೆ ಉದುರಿರೋ ಕೊನೆ ತಗೊಂಡು ಉದ್ರಿದ ಕೊನೆ ತಗೊಂಡು ಬೆಂಬು ನೀರಲ್ಲಿ ಉಣಿ ಬೆಚ್ಚಗೆ ಮಾಡಿ ಅದು ರಸ ಹಿಂಡ್ಕೊಂಡು ಕಿವಿ ಒಳಗೆ ಏನಾದರೂ ತೊಂದರೆ ಇದ್ದರೆ, ಗಾಯ, ಒಂದು ಗುಳ್ಳೆ ಪೋಟ್ ಹೋಗೋದು, ಇಂಥ ಏನೋ ಕಿವಿ ವ್ಯಾಧಿ ಇದ್ದರೆ ಇದು ಕಿವಿ ವ್ಯಾಧಿ ವಾಸಿ ಮಾಡ್ತೈತೆ. ಕಿವಿ ವ್ಯಾಧಿನ ವಾಸಿ ಮಾಡ್ತೈತೆ. ಸಣ್ಣಗಳ್ಳಿ ಹಣ್ಣಾಗಿ ಉದುರಿರಬೇಕು, ಅದನ್ನು ತಗೊಂಡು ಬೆಂಬೂರಿನಲ್ಲಿ ಉಣ್ಬೇಕು. ಆಮೇಲಿಂದ ಅದನ್ನು ರಸ ಹಿಂಡ್ಕೊಂಡ್ರೆ ಒಂದು ಆರು ಒಳ್ಳಕ್ಕೆ ರಸ ಹಿಂಡ್ಕೊಂಡು ಬಿಟ್ಕೊಬಿಟ್ರೆ ಸಲೀಸಾಗಿ ಕಿವಿ ತೊಂದರೆ ವಾಸಿ ಮಾಡ್ತೈತೆ. ಆಮೇಲೆ ಈ ಕೆಂಪಗ ಕೆಳ ಕುದುರೆ ದಿಂಡು 4-5 ಸೇರಿಸ್ಬಿಟ್ಟು ಬೆಂಬೂರಲ್ಲಿ ಊಡಿ 2-3 ಇಟ್ಕೊಂಡು ಹಿಂಡ್ಬಿಟ್ಟು ಅದು ರಸ ಕುಡಿದ್ರೆ ಉಬ್ಬಸ ಕಡಿಮೆ ಆಗ್ತದೆ. ಕರಿ ಉಮ್ಮತ್ತಿ ಸೊಪ್ಪು, ಕಾಯಿ, ಭಸ್ಮ ಇವೆಲ್ಲ ಭಸ್ಮ ಮಾಡಿಬಿಟ್ಟು ಹೊಂಗೆ ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಈ ಭಸ್ಮಗಳೆಲ್ಲ ಹೊಂಗೆ ಹಣ್ಣು, ಬಿಳೆ ನಿಂಬೆಹಣ್ಣು, ಒಣಗಿರೋ ನಿಂಬೆಹಣ್ಣು ಸುಟ್ಟು ಕರ್ಕಲ್ ಮಾಡಿ ಅದ್ರ ಭಸ್ಮನ ಸೇರಿಸ್ಬಿಟ್ಟು ಹೊಂಗೆ ಎಣ್ಣೆಗೆ ಮಿಕ್ಸ್ ಮಾಡಿದ್ದೀವಿ. ಯಾವುದೇ ಕೆರೆತ ಪೈಲ್ಸ್ ಭಾಗದಲ್ಲಿ ಯಾವುದೇ ಕೆರೆತ ನೋವು ಇದ್ದಲ್ಲಿ ಇದು ವಾಸಿ ಮಾಡ್ತೈತೆ. ಬರೀ ಪೈಲ್ಸ್ ಒಂದೇ ಅಲ್ಲ, ಆ ಭಾಗದಲ್ಲಿ ಯಾವುದೇ ನೋವಿರಲಿ ವಾಸಿ ಮಾಡ್ತೈತೆ, ಪೈಲ್ಸು ವಾಸಿ ಮಾಡ್ತೈತೆ. ಗಜ್ಜಿಕಾಯಿನ ಸೊಪ್ಪು ಬೇರು, ಗಜ್ಜಿಕಾಯಿನ ಪುಡಿ ಬೇರು, ಆಮೇಲೆ ಇದು ವಿಷ್ಣುಕಾಂತಿ ಬೇರು, ಇವೆಲ್ಲ ಭಸ್ಮ ಮಾಡಿಬಿಟ್ಟು ಈ ಪೌಡ್ರ್ ತಯಾರು ಮಾಡಿದ್ದೀನಿ. ಯಾವುದೇ ತೊಂದರೆ ಇದ್ದು ಹೊಟ್ಟೆ ನೋವು ಇದ್ದರೆ ನಾಟಿ ಹಸು ನಾಲ್ಗೆ ಒಂದು ಸಿಟ್ಟಿಗೆ ಹಾಕ್ಕೊಂಡು ಯಾವುದೇ ಹಾಲಾಗಿರಲಿ ಶುಂಠಿ ಸಿಟ್ಟಿಗೆ ಹಾಕ್ಕೊಂಡು ಹಾಲಿನಲ್ಲಿ ಕುಡಿದ್ರೆ ಹೊಟ್ಟೆ ನೋವು 10 ನಿಮಿಷದೊಳಗೆ ಕಮ್ಮಿ ಆಗೋಗ್ತದೆ. ಹೊಟ್ಟೆ ನೋವು ಸ್ತ್ರೀ ರೋಗದ ಬಗ್ಗೆ ಬರ್ತದೆ. ಸ್ತ್ರೀ ರೋಗಗಳಿಗೆ ಯಾವುದೇ ಫೀಡಿಂಗ್ ಹೋಗ್ತಾ ಇದ್ರು ಇದನ್ನು ನಾವು ಹಾಲಿಗೆ ಹಾಕಿ ಕೊಡ್ತೀವಿ. ಫೀಡಿಂಗ್ ಹೋಗೋದು ನಿಂತೋಗ್ತೈತೆ. 5 ದಿವಸ ಬಳಸೋಷ್ಟೊತ್ತಿಗೆ ಅವ್ರ ಕಂಪ್ಲೀಟ್ ಕಾಯಿಲೆ ವಾಸಿ ಆಗ್ತದೆ. ಇದು ಈ ಪೌಡ್ರು ಮೊಣಕಾಲು ನೋವು, ಮಂಡಿ, ಹಿಮ್ಮಡಿ ಊತ, ಈ ಮೊಣಕಾಲು ನೋವು ಇವಕ್ಕೆಲ್ಲ ವಾಸಿ ಆಗ್ತದೆ. ಇದು ಅನೇಕ ಗಿಡಮೂಲಿಕೆ, 13 ಗಿಡಮೂಲಿಕೆ ಪೌಡ್ರು ಮಾಡಿ ಶುದ್ಧಿ ಮಾಡಿ ರೆಡಿ ಮಾಡಿದ್ದೀವಿ. ಕರಿ ಉಮ್ಮತ್ತಿ, ಆಮೇಲಿಂದ ಈ ಆಳು ಮರದ ಸೆಕ್ಕೆ, ಹಳ್ಳಿ ಮರದ ಸೆಕ್ಕೆ, ವಟವೃಕ್ಷಗಳ ಸೆಕ್ಕೆ, ಒಟ್ಟು ಹತ್ತಿ ಸೆಕ್ಕೆ ಇವೆಲ್ಲ ಹಾಕಿ ಸೆಕ್ಕೆಗಳು ಮಾಡಿ ಪುಡಿ ಮಾಡಿದ್ದೀವಿ. ಈ ಪುಡಿ ಯಾವುದೇ ನೋವಿಗೆ ನಾವು ಪೈನು ಯಾವುದೇ ನೋವು, ಎಮ್ಕೆ ನೋವಾಗಲಿ ಮೊಣಕಾಲು ನೋವಾಗಲಿ ಕಂಪ್ಲೀಟ್ ನೀರಿನಲ್ಲಿ ಮಿಕ್ಸ್ ಮಾಡಿ ಬಳದ್ರೆ ವಾಸಿ ಆಗ್ತದೆ.
N Thyagaraju, Kasapura, ಮಿಡಿಗೇಶಿ ಹೋಬಳಿ, ಮಧುಗಿರಿ ತಾಲೂಕು, ತುಮಕೂರು ಡಿಸ್ಟಿಕ್. ನಾವು ಪಾರಂಪರಿಕ ವೈದ್ಯರು. ಸ್ತ್ರೀ ರೋಗಕ್ಕೆ ಗರ್ಭಕೋಶ ಸಮಸ್ಯೆ ಬಗ್ಗೆ, ಗರ್ಭಕೋಶದಲ್ಲಿ ಹುಳ ಇರೋಂಥವಕ್ಕೆ ಔಷಧಿ, ಸ್ನಾನ ಮಾಡಿಸಿ ಒಂದು ಸೊಪ್ಪು ಒಕ್ಲಿಗೆ ಕಟ್ಟಿರೆ, ಬೆಳಿಗ್ಗೆ ರೀಸಸ್ ಮಾಡಿರೋ ಒಂದು ಬಾಣಲಿಯಲ್ಲಿ ಗರ್ಭಕೋಶದಾಗಿಂತ ಹುಳ ಎಲ್ಲ ಕ್ಲೀನಾಗಿ ಬೀಳುತ್ತೆ. ಗರ್ಭಕೋಶದಲ್ಲಿ ಗೆಡ್ಡೆ ಗುಳ್ಳೆ ಆಗಿರೋಕ್ಕೆ ಅದಕ್ಕೆ ಔಷಧಿ ಸೊಪ್ಪಿನಿಂದ ಮೂಲೆಯಿಂದ ತಯಾರು ಮಾಡಿಬಿಟ್ಟು ಅದನ್ನು ಮಾತ್ರೆ ಅಂತ ಕೊಟ್ಟರೆ ಆ ಗುಳ್ಳೆ ಎಲ್ಲ ಒಡೆದು ಬಿಟ್ಟು ಸೀದಾ ಗರ್ಭಕೋಶ ನೀಟಾಗುತ್ತೆ, ಮುಂದೆ ಮಕ್ಕಳಾಗುತ್ತವೆ. ಆಮೇಲೆ ಪೈಲ್ಸ್ಗೆ, ಎಂಥ ಪೈಲ್ಸನ್ನಾಗಲಿ, ಮಳೆ ಕಾಯಿಲೆ ಆಗಲಿ, ರಕ್ತ ಒತ್ತಡ ಬೀಳೋದೇ ಆಗಲಿ, ಗೆಡ್ಡೆ ಪೈಲ್ಸ್ ಆಗಲಿ, ಯಾವುದೇ ಪೈಲ್ಸ್ ಆಗಲಿ, ಅದಕ್ಕೆ ಬೆಳಿಗ್ಗೆ 8 ಗಂಟೆಯೊಳಗೆ ಬರೀ ಖಾಲಿ ಹೊಟ್ಟೆಯಲ್ಲಿ ಔಷಧಿ ಕೊಟ್ಟರೆ 2 ಗಂಟೆಯಲ್ಲಿ ನೋವಿರೋದಿಲ್ಲ, ನೀಟಾಗಿ ಗುಣ ಆಗುತ್ತೆ. ಗೆಡ್ಡೆ ಪೈಲ್ಸ್ಗೆ ಸಾಯಂಕಾಲ ಊಟ ಮಾಡಿ 1 ಗಂಟೆ ಬಿಟ್ಟು ಅನಂತರ ಅದು ಎಮ್ಮೆ ಬೆಣ್ಣೆ ಒಳಗೆ ಔಷಧಿ ಕೊಟ್ಟರೆ ಆ ಗೆಡ್ಡೆ ಪೈಲ್ಸು ನೀಟಾಗಿ ವಾಸಿಯಾಗುತ್ತೆ 24 ಗಂಟೆ ಒಳಗಾಗಿ. ಚೂರ್ಣ ಮಾಡಿ ಮೊಣಕಾಲು ನೋವಿಗೆ ಗಿಡಮೂಲಿಕೆ ಔಷಧಿಯಿಂದ ಲೇಪನ ಮಾಡಿದರೆ ಮೊಣಕಾಲು ನೋವು, ಮಂಡಿ ನೋವು, ಬೆನ್ನು ಪೈನು ಇದಂತ ಕಂಟ್ರೋಲ್ ಆಗುತ್ತೆ. ಮಧುಗಿರಿ ತಾಲೂಕು ಮಿಡಿಗೇಶಿ ಹೋಬಳಿ ನಾಗಲಾಪುರ ಗ್ರಾಮದ ತಿಪ್ಪಣ್ಣವನವರು ಪಾರಂಪರಿಕ ವೈದ್ಯರು. ಅವರು ಎಲ್ಲ ಎಂಥ ಕಾಯಿಲೆಗೂ ಔಷಧಿಯನ್ನು ಕೊಡ್ತಾವ್ರೆ. ನಾವು ಅವರಲ್ಲಿ ಜೊತೆಗೂಡಿ ನಾವು ಆಯುರ್ವೇದಿಕ್ ವೈದ್ಯವನ್ನು ನಾವು ಮಾಡ್ತಾ ಇದ್ದೀವಿ.